ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्।
ವೀಕ್ಷಕರೇ ನಮಸ್ಕಾರ, ನಮ್ಮ jyothishya sankalpa ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ದಿನ ಭವಿಷ್ಯ ಯಾವುದಂತ ಹೇಳಿದ್ರೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯ ಯಾವ ರೀತಿ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಅದರ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಲ್ವಾ, ತಾಯಿ ಸಿಗಂದೂರು ಚೌಡೇಶ್ವರಿಯ ಆಶೀರ್ವಾದ ಇರಲಿ ಎಂದು ಇಂದಿನ ದಿನವನ್ನು ಪ್ರಾರಂಭವನ್ನ ಮಾಡೋಣ ವೀಕ್ಷಕರೇ. ಮೊದಲನೇದಾಗಿ ಬರುವಂತ ರಾಶಿ ಮೇಷರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇಂದಿನ ದಿನ ಹೊಸ ಅವಕಾಶಗಳನ್ನು ತಾವು ಪಡೆಯುತ್ತೀರಾ ವೀಕ್ಷಕರೇ. ನಿಮ್ಮ ಕೆಲಸದಲ್ಲಿ ಯಶಸ್ಸು ಕಾಣ್ತೀರಾ. ಆರ್ಥಿಕ ಸ್ಥಿತಿಯು ಸ್ಥಿರವಾಗಿರುತ್ತದೆ. ಹೊಸ ಆದಾಯ ಮೂಲಕ ಇವಾಗ ಹೊಸ ಕೆಲಸವನ್ನು ಪ್ರಾರಂಭವನ್ನು ಮಾಡ್ತೀರಾ. ಕುಟುಂಬದವರಿಗೆ ಉತ್ತಮವಾದ ಸಮಯವನ್ನು ತಾವು ನೀಡ್ತೀರಾ ವೀಕ್ಷಕರೇ. ವೀಕ್ಷಕರೇ, ವಿದ್ಯಾರ್ಥಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ದಿನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಹೊಸ ಸಂಪರ್ಕಗಳ ಭವಿಷ್ಯದಲ್ಲಿ ಉಪಯುಕ್ತವಾಗುತ್ತದೆ. ತಾವು ಏನಾದರೂ ಒಂದು ಸ್ಟಡಿ ಮಾಡ್ತಿರುವಾಗ ತೊಂದರೆಗಳಾಗಿರುವಂಥ, ಇಷ್ಟು ದಿನ ಬಂದಿರುವಂಥ ತೊಂದರೆಗಳನ್ನು ತಾವು ಫೇಸ್ ಮಾಡ್ತಾ ಇರ್ಬೋದು, ಅದೆಲ್ಲ ಇವಾಗ ಕ್ಲಿಯರ್ ಆಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಮೇಷರಾಶಿಯ ಅದೃಷ್ಟವಾದ ಸಂಖ್ಯೆ ಒಂದು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ವೃಷಭ ರಾಶಿಯ ಭವಿಷ್ಯ ಈ ದಿನ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ದಿನ ನಕಾರಾತ್ಮಕ ಪ್ರತಿಫಲ ಲಭಿಸುವುದು. ಆರೋಗ್ಯ ಸಮಸ್ಯೆಗಳನ್ನು ದಯವಿಟ್ಟು ಕೇರ್ಲೆಸ್ ಮಾಡಬೇಡಿ. ವೈದ್ಯಕೀಯ ಸಲಹೆ ಅಗತ್ಯವಾಗಿದೆ. ಆರ್ಥಿಕ ವ್ಯವಹಾರಗಳು ಎಚ್ಚರದಿಂದ ಮುಂದುವರಿಬೇಕು. ವೀಕ್ಷಕರೇ, ಈ ದಿನ ತಾವು ತಮ್ಮ ಫ್ಯಾಮಿಲಿಯ ಜೊತೆ ಸ್ವಲ್ಪ ಒಳ್ಳೆಯ ಟೈಮನ್ನು ಕಳೀರಿ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಅವರಿಗೆ ಟೈಮ್ ಕೊಡುವಂಥದ್ದು ಪ್ರಾಮುಖ್ಯ ತುಂಬ ಆಗುತ್ತದೆ. ಮೇನ್ ಆಗಿ ನಾನು ಹೇಳ್ತಿರುವಂತ ಹೇಳಿದ್ರೆ, ಯಾವುದೇ ಒಂದು ಒಳ್ಳೆಯದಾಗಿರುವಂಥದ್ದು ಕೆಟ್ಟದಾಗಿರುವಂಥದ್ದು ಕೆಲಸ ಮಾಡೋ ಮುಂಚೆ ಸಂಪೂರ್ಣವಾಗಿ ಸ್ವಲ್ಪ ನಿರ್ಧಾರ ತಗೊಂಡ್ಬಿಟ್ಟು ಯೋಚನೆ ಮಾಡಿಬಿಟ್ಟು ಮಾಡಿ ವೀಕ್ಷಕರೇ. ವೀಕ್ಷಕರೇ, ವೃಷಭ ರಾಶಿಯ ಅದೃಷ್ಟವಾದ ಸಂಖ್ಯೆ ಒಂದು ಆಗಿರುತ್ತದೆ. ವೀಕ್ಷಕರೇ, ಮುಂದೆ ಬರುವಂಥ ರಾಶಿ ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವೃತ್ತಿ ಜೀವನದಲ್ಲಿ ಈ ದಿನ ಹೊಸ ಅವಕಾಶಗಳು ನಿಮಗೆ ಸಿಗುತ್ತವೆ. ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬರಬಹುದು ಸಾಧ್ಯತೆ ಇದೆ. ಮಿತ್ರರೊಂದಿಗೆ ಅನಿರೀಕ್ಷಿತ ಭೇಟಿ ಸಂತೋಷ ನೀಡಬಹುದು ನಿಮಗೆ. ಪರಿವಾರದಲ್ಲಿ ಹಳೆಯ ಮನಸ್ತಾಪಗಳು ನಿವಾರಣೆ ಆಗಬಹುದು. ನಿಮ್ಮ ಯೋಗಕ್ಷೇಮ ಕಡೆ ಹೆಚ್ಚು ಗಮನ ಹರಿಸಿ ವೀಕ್ಷಕರೇ. ತಾವು ಏನಾದರೂ ಹೊಸ ಯೋಜನೆಗಳನ್ನ ಪ್ರಾರಂಭವನ್ನ ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ದಿನ ಮಾಡಿ ವೀಕ್ಷಕರೇ, ತುಂಬಾ ಒಳ್ಳೆ ದಿನ ಇರುತ್ತೆ ನಿಮ್ಗಿದು. ವೀಕ್ಷಕರೇ, ಮಿಥುನ ರಾಶಿಯ ಅದೃಷ್ಟವಾದ ಸಂಖ್ಯೆ ಎಂಟು ಆಗಿರುತ್ತದೆ. ವೀಕ್ಷಕರೇ, ಮತ್ತೆ ಮುಂದೆ ಬರುವಂತ ರಾಶಿ ಕಟಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಒಂದು ದಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಲಾಭ ಕಾಣುವ ದಿನ ಆಗಿದೆ ನಿಮ್ಗಿದು. ನಿಮ್ಮ ಮಾತುಗಳಿಂದ ಯಾರಿಗೂ ನೋವು ಉಂಟು ಮಾಡಬೇಡಿ. ಕುಟುಂಬದಲ್ಲಿ ಶಾಂತಿ ನೆಲೆಸಲು ನಿಮ್ಮ ಸಹಕಾರ ಅಗತ್ಯವಿದೆ. ವೃತ್ತಿ ಜೀವನದಲ್ಲಿ ನಿರೀಕ್ಷಿತ ಬದಲಾವಣೆಗಳನ್ನು ತಾವು ಸ್ವೀಕರಿಸಬೇಕಾಗತ್ತೆ.
ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ ವೀಕ್ಷಕರೇ. ತಾವು ವೀಕ್ಷಕರೇ ವಾಹನವನ್ನ ಓಡಿಸುವಾಗ ದಯವಿಟ್ಟು ತಾವು ಎಚ್ಚರದಿಂದ ಓಡಿಸ್ಬೇಕಾಗತ್ತೆ ವೀಕ್ಷಕರೇ. ಮತ್ತೆ ಒಂದು ಯಾವುದೇ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಯೋಚನೆ ಮಾಡಿ ತೀರ್ಮಾನ ಮಾಡಿ ಆ ಒಂದು ಕೆಲಸಕ್ಕೆ ಕೈ ಹಾಕಿ ವೀಕ್ಷಕರೇ. ವೀಕ್ಷಕರೇ, ಕಟಕ ರಾಶಿಯ ಅದೃಷ್ಟವಾದ ಸಂಖ್ಯೆ ಎರಡು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ಸಿಂಹ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಉತ್ಸಾಹದಿಂದ ಹೊಸ ಅವಕಾಶಗಳು ಸಂಪಾದಿಸಬಹುದು. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳು ಕಾಣಿಸಬಹುದು ವೀಕ್ಷಕರೇ ಈ ಒಂದು ದಿನ. ಆದರೆ ತಕ್ಷಣವೇ ಮುಂಜಾಗ್ರತೆ ವಹಿಸಿ. ಕುಟುಂಬದ ಸದಸ್ಯರಿಂದ ನಿರೀಕ್ಷಿತ ಸಹಾಯ ದೊರಕಬಹುದು. ವೃತ್ತಿ ಜೀವನದಲ್ಲಿ ಯಶಸ್ಸು ಪಡೆಯಲು ಹೆಚ್ಚಿನ ಶ್ರಮ ಅಗತ್ಯವಿದೆ. ಧೈರ್ಯ ಮತ್ತು ತಾಳ್ಮೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ದಿನ ಸಿಂಹರಾಶಿಯ ಅದೃಷ್ಟವಾದ ಸಂಖ್ಯೆ ಒಂದು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ಕನ್ಯಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಾರ್ಯಸ್ಥಳದಲ್ಲಿ ಉನ್ನತಿಯ ಅವಕಾಶ ನಿಮಗೆ ದೊರೆಯು ದೊರಕಬಹುದು. ನಿಮ್ಮ ಕುಟುಂಬದೊಂದಿಗೆ ಉತ್ತಮ ಸಮಯ ಕಳೆಯಿರಿ. ಆರ್ಥಿಕ ವ್ಯವಹಾರಗಳಿಗೆ ಸ್ವಲ್ಪ ಎಚ್ಚರದಿಂದ ನಡೆದುಕೊಳ್ಳಿ. ಮಿತ್ರರ ಸಹಾಯದೊಂದಿಗೆ ಹೊಸ ಅವಕಾಶಗಳು ನಿಮಗೆ ಲಭ್ಯವಾಗಬಹುದು. ನಿಮ್ಮ ಪರಿಶ್ರಮ ಫಲವಾಗಿ ಇಂದಿನ ದಿನ ಯಶಸ್ವಿಯಾಗಬಹುದು. ನಿಮ್ಮ ಸುತ್ತಮುತ್ತಲಿನ ಆಗುವಂಥ ಘಟನೆಗಳ ಬಗ್ಗೆ ತಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ವೀಕ್ಷಕರೇ ಈ ಒಂದು ದಿನ. ಕನ್ಯಾ ರಾಶಿಯ ಅದೃಷ್ಟವಾದ ಸಂಖ್ಯೆ ಎಂಟು ಆಗಿರುತ್ತದೆ ವೀಕ್ಷಕರೇ. ಮತ್ತೆ ಮುಂದೆ ಬರುವಂತ ರಾಶಿ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಹೊಸ ಆದಾಯದ ಮಾರ್ಗಗಳು ತಮಗೆ ಲಭ್ಯವಾಗಬಹುದು. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳಾಗಬಹುದು. ಯೋಗ ಹಾಗೂ ವ್ಯಾಯಾಮ ಪ್ರಾರಂಭಿಸಿ. ಯೋ ಹೊಸ ಸ್ನೇಹಿತರ ಪರಿಚಯದೊಂದಿಗೆ ಉತ್ತಮ ಅನುಭವ ಸಿಗಬಹುದು ನಿಮಗೆ. ನಿಮ್ಮ ಒಂದು ಶ್ರಮ ಮತ್ತು ಪರಿಶ್ರಮದಿಂದ ಇಂದಿನ ದಿನ ಪ್ರಬಲವಾಗಬಹುದು. ಸಮಯ ಪಾಲನೆ ಮತ್ತು ನಿಯಮಿತ ಜೀವನ ಶೈಲಿ ಇವತ್ತು ತಾವು ಮಾಡ್ತೀರ ವೀಕ್ಷಕರೇ. ರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತಿನ ದಿನ ಒಂದು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ವೃಶ್ಚಿಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಲಾಭದಾಯಕ ಬದಲಾವಣೆ ತಾವು ಬರ್ತೀರಾ. ಹೊಸ ಉದ್ಯೋಗ ಅಥವಾ ವ್ಯವಹಾರ ಆರಂಭಿಸಲು ಇಂದಿನ ಸೂಕ್ತ ದಿನವಾಗಿದೆ. ನಿಮ್ಮ ಶತ್ರುಗಳಾದರೂ ಸಹ ನಿಮ್ಮ ಒಂದು ಗೆಲುವನ್ನು ತಡೆ ಹಿಡಿಯಲು ಅವ್ರಿಗೂ ಸಾಧ್ಯವಾಗುವುದಿಲ್ಲ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಿ, ಆಹಾರ ಕ್ರಮ ಸರಿಹೊಂದಿಸಿ. ನಿಮ್ಮ ನಿರ್ಧಾರಗಳನ್ನು ಭವಿಷ್ಯದಲ್ಲಿ ಲಾಭ ಬರಬಹುದು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹೆಚ್ಚು ಕಾಲ ಕಳೆಯಲು ಯತ್ನಿಸಿ. ವೃಶ್ಚಿಕ ರಾಶಿಯ ಅದೃಷ್ಟ ಸಂಖ್ಯೆ ಇವತ್ತಿನ ದಿನ ಒಂದು ಮೂರು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ಧನುರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರಯತ್ನಿಸಿದರೆ ತೀರಾ ಸಮಯದಲ್ಲಿ ಉತ್ತಮ ಫಲಿತಾಂಶ ಪಡೆಯಬಹುದು. ಆರ್ಥಿಕ ಸ್ಥಿತಿಯಲ್ಲಿ ಚಿಕ್ಕಿ ಕುಸಿದು ಕಂಡು ಬರುವ ಸಾಧ್ಯತೆಯಲ್ಲಿದೆ. ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಗಮನ ಹರಿಸುವ ಅಗತ್ಯವಿದೆ. ನಿಮ್ಮ ಪರಿಶ್ರಮದಿಂದ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಗಿದೆ. ಆರೋಗ್ಯದ ಬಗ್ಗೆ ತಾಳ್ಮೆಯಿಂದ ಮುನ್ನೆಚ್ಚರಿಕೆಯಿಂದ ವಹಿಸಿ ವೀಕ್ಷಕರೇ. ಅನಿರೀಕ್ಷಿತ ಪ್ರಯಾಣ ಮಾಡಬೇಕಾಗಬಹುದು ವೀಕ್ಷಕರೇ ಈ ಒಂದು ದಿನ. ಧನುರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತಿನ ದಿನ ಒಂಬತ್ತು ಆಗಿರುತ್ತದೆ ವೀಕ್ಷಕರೇ. ಮತ್ತೆ ಮುಂದೆ ಬರುವಂತ ರಾಶಿ ಮಕರ ರಾಶಿಯ ಭವಿಷ್ಯ ಯಾವ ರೀತಿ ಅಂತ ಹೇಳಿದ್ರೆ, ನೀವು ನಿರ್ಧರಿಸಿರುವ ಮಾರ್ಗದಲ್ಲಿ ವಿಶ್ವಾಸದಿಂದ ಮುಂದುವರಿಯಿರಿ.
ಕೌಟುಂಬಿಕ ಜವಾಬ್ದಾರಿಗಳನ್ನು ಸಮರ್ಥನವಾಗಿ ನಿರ್ವಹಿಸಲು ಸಾಧ್ಯವಾಗಿದೆ. ನಿಮ್ಮ ಮಾತಿನ ಮೇಲೆ ಹೆಚ್ಚುವರಿ ನಿಯಂತ್ರಣ ಇರಲಿ. ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ಹೊಸ ಆದಾಯ ಮಾರ್ಗಗಳು ಲಭ್ಯವಾಗಲಿದೆ. ನಿಮ್ಮ ಪರಿಶ್ರಮದಿಂದ ಉತ್ತಮ ಯಶಸ್ಸು ತಾವು ದೊರಕಬಹುದು. ಮಿತ್ರರೊಂದಿಗೆ ಒಳ್ಳೆಯ ಸಮಯ ತಾವು ಇವತ್ತಿನ ದಿನ ಕಳೀತೀರ ವೀಕ್ಷಕರೇ. ವೀಕ್ಷಕರೇ, ಮಕರ ರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತಿನ ದಿನ ಒಂಬತ್ತು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ಕುಂಭ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಗುರಿಗಳನ್ನು ಸಾಧಿಸಲು ಶ್ರಮ ಹಾಕಿ, ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ, ಸರಿಯಾದ ವಿಶ್ರಾಂತಿ ತೆಗೆದುಕೊಳ್ಳಬೇಕಾಗುವುದು ಮುಖ್ಯವಾಗಿದೆ. ಆರ್ಥಿಕ ಪರಿಸ್ಥಿತಿ ಚೇತರಿಸಿಕೊಳ್ಳಲು ಹೊಸ ಪ್ರಯತ್ನ ಮಾಡಿ, ಪರಿವಾರದ ಜೊತೆ ಉತ್ತಮ ಸಮಯ ಕಳೆಯಿರಿ. ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಇದು ಸೂಕ್ತವಾದ ಕಾಲ ಆಗಿದೆ. ನಿಮ್ಮ ಒಂದು ಉತ್ಸಾಹದಿಂದ ಸುತ್ತಮುತ್ತಲಿರುವ ಜನರನ್ನು ಸ್ವಲ್ಪ ಗಮನ ಕೊಡಿ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ದಿನ ಕುಂಭ ರಾಶಿಯವರಿಗೆ ಅದೃಷ್ಟವಾದ ಸಂಖ್ಯೆ ಏಳು ಆಗಿರುತ್ತದೆ. ಮತ್ತೆ ಮುಂದೆ ಬರುವಂತ ರಾಶಿ ಕೊನೆಯ ರಾಶಿ ಮೀನರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿಗೆ ಸಂತೋಷ ತರುವ ಸುದ್ದಿ ಇಂದು ನಿಮಗೆ ಬರಬಹುದು. ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತದೆ ಸಾಧ್ಯತೆ ಇದೆ ವೀಕ್ಷಕರೇ. ಆರ್ಥಿಕವಾಗಿ ಲಾಭದಾಯಕ ದಿನವಾಗಬಹುದು ನಿಮ್ಗೆ ಇವತ್ತಿನ ದಿನ. ಮಿತ್ರರು ಮತ್ತು ಸಂಬಂಧಿಕರಿಂದ ಉತ್ತಮ ಬೆಂಬಲ ದೊರಕಬಹುದು. ನಿಮ್ಮ ಪರಿಶ್ರಮದಿಂದ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರ ವೀಕ್ಷಕರೇ. ಈ ಒಂದು ದಿನ ನಿಮ್ಮ ನಿರ್ಧಾರಗಳನ್ನು ಮುಂಬರುವ ದಿನಗಳಲ್ಲಿ ಫಲ ನೀಡಬಹುದು ವೀಕ್ಷಕರೇ. ಈ ಒಂದು ದಿನ ತುಂಬಾ ಒಳ್ಳೆಯದಾಗಿದೆ ಮೀನರಾಶಿಯವರ ಭವಿಷ್ಯ. ವೀಕ್ಷಕರೇ, ಮೀನರಾಶಿಯ ಅದೃಷ್ಟವಾದ ಸಂಖ್ಯೆ ಇವತ್ತಿನ ದಿನ ಐದು ಆಗಿರುತ್ತದೆ. ವೀಕ್ಷಕರೇ, ಇವತ್ತಿನ ದಿನದ ರಾಶಿ ಫಲಗಳು ಎಲ್ಲ ಮುಕ್ತಾಯವಾಗಿದೆ ವೀಕ್ಷಕರೇ. ವೀಕ್ಷಕರೇ, ನಾವು ಹೇಳುವಂತ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ jyothishya sankalpa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಿಮ್ಮ ಒಂದು ಬೆಂಬಲ ನಮಗೆ ಬೇಕಾಗುತ್ತದೆ. ಸಿಗೋಣ ಮುಂದಿನ ವಿಡಿಯೋಗೆ ವೀಕ್ಷಕರೇ. ನಮಸ್ಕಾರಗಳು.